ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜುಲೈ 19. ಮೈಸೂರಿನ ಚಾಮುಂಡಿಪುರಂನ ಕೃಷ್ಣ ಉಪಹಾರದ ಹತ್ತಿರ ಇಂದು ಚಾಮುಂಡಿಪುರಂ ಶ್ರೀ ಚಾಮುಂಡೇಶ್ವರಿ ಸ್ನೇಹ ಬಳಗದ ವತಿಯಿಂದ 9ನೇ ವರ್ಷದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಪೂಜಾ ಮಹೋತ್ಸವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಳೆದ 7-8 ವರ್ಷಗಳಿಂದ ನಾಡಿನ ಒಳಿತಿಗಾಗಿ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ಚಾಮುಂಡಿಪುರಂ ಶ್ರೀ ಚಾಮುಂಡೇಶ್ವರಿ ಸ್ನೇಹ ಬಳಗದ ವತಿಯಿಂದ ಶ್ರೀ ಚಾಮುಂಡೇಶ್ವರಿ ಪೂಜೆಯನ್ನು ಮತ್ತು ಸಾರ್ವಜನಿಕರಿಗೆ ಮಹಾಪ್ರಸಾದ ವಿತರಣೆಯನ್ನು ಮಾಡುತ್ತಿರುವುದಾಗಿ ಸ್ನೇಹ ಬಳಗದವರು ತಿಳಿಸಿದರು. ಇಂದು ಬೆಳಗಿನಿಂದಲೇ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಅಷ್ಟೋತ್ತರ ಸಹಸ್ರನಾಮ, ಕುಂಕುಮಾರ್ಚನೆ, ಪುಷ್ಪಾರ್ಚನೆಯನ್ನು ನೆರವೇರಿಸಿ ವಿವಿಧ ಬಗೆಯ ಹೂಗಳಿಂದ ಅಲಂಕಾರವನ್ನು ಮಾಡಿ ಪೂಜಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಮಾವಿ ರಾಮಪ್ರಸಾದ್, ಚಾಮುಂಡಿಪುರಂ ಶ್ರೀ ಚಾಮುಂಡೇಶ್ವರಿ ಸ್ನೇಹ ಬಳಗದ ಯೋಗೇಶ್, ದಿನೇಶ್, ಎನ್ ವೆಂಕಟರಾವ್, ಮಹೇಶ್, ಸೋಮೇಶ್, ಬಸವರಾಜು, ಸುರೇಶ್, ನಾಗೇಂದ್ರ, ಮಂಜು, ತಾತ, ಚೆನ್ನಪ್ಪ, ಅಸ್ಗಾರ್, ಬಸವರಾಜು ಬ್ಯಾತಳ್ಳಿ, ರಾಮ, ಪ್ರಭು, ರಮೇಶ್, ರೂಪೇಶ್, ಗೋವಿಂದ, ಮಂಜಣ್ಣ, ಶಿವಣ್ಣ, ಶಿವಕುಮಾರ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಚಾಮುಂಡೇಶ್ವರಿ ಸ್ನೇಹ ಬಳಗದ ವತಿಯಿಂದ ಇದು 9ನೇ ವರ್ಷದ ಚಾಮುಂಡೇಶ್ವರಿ ಪೂಜಾ ಮಹೋತ್ಸವ. ಇದನ್ನ ನಮ್ಮ ಬಳಗದ ಒಂದು 20ರಿಂದ 30 ಜನ ಸ್ನೇಹಿತರು ಹಾಗೂ ನಮ್ಮ ಸ್ನೇಹಿತರಾದ ಕಾರ್ಪೊರೇಟರ್ ರಾಮ್ ಪ್ರಸಾದ್ ಅವರು ಹಾಗೂ ಅಮರ್ ರಾಜರ್ಸರು ಎಲ್ಲ ಸ್ನೇಹಿತರು ಜೊತೆಗೂಡಿ ಈ ಒಂದು ಚಾಮುಂಡೇಶ್ವರಿ ಪೂಜಾ ಮಹೋತ್ಸವನ್ನ 9 ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಹಾಗೇನೆ ಸುಮಾರು ಹಿಂದೆ 7 ಕ್ವಿಂಟಾಲ್ ತನಕ ಪ್ರಸಾದ ಮಾಡ್ತಾ ಇದ್ವಿ. ಇವತ್ತು 2.5 ಕ್ವಿಂಟಾಲ್ ಪ್ರಸಾದನ ಮಾಡ್ತಾ ಇದ್ದೀವಿ. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನ ಕೊಟ್ಟು ಕಾಪಾಡಲೆಂದು ಈ ಮೂಲಕ ಹಾರೈಸ್ತೇವೆ.
ಎರಡನೇ ಆಷಾಢ ಶುಕ್ರವಾರದ ಪ್ರಯುಕ್ತ ತಾಯಿ ನಮ್ಮ ಗ್ರಾಮ ದೇವತೆ, ನಮ್ಮೆಲ್ಲರಿಗೂ ಸಹ ದಿನನಿತ್ಯ ನಾವು ತಾಯಿಗೆ ಕೈ ಮುಗಿದು ಕೆಲಸವನ್ನು ಪ್ರಾರಂಭ ಮಾಡ್ತೇವೆ. ಅಂತ ದೇವತೆ ಆ ಒಂದು ಹಬ್ಬವನ್ನ ಇವತ್ತು ನಮ್ಮ ಗೆಳೆಯರ ಬಳಗದ ವತಿಯಿಂದ, ಚಾಮುಂಡೇಶ್ವರಿ ಗೆಳೆಯರ ಬಳಗದ ವತಿಯಿಂದ ಮಾಡ್ತಾ ಇರುವಂತದ್ದು ಬಹಳ ಸಂತೋಷ ತಂದಿದೆ. ಈ ತನ್ಮುಖೇನ ಎಲ್ಲರೂ ಒಂದ್ ಕಡೆ ಸೇರಿ ಆ ತಾಯಿಯನ್ನ ಒಂದು ಪ್ರಾರ್ಥನೆಯನ್ನ ಮಾಡುವಂಥದ್ದು, ಮತ್ತೆ ಒಬ್ಬರೊಬ್ಬರಿಗೆ ಹೆಚ್ಚಿನ ವಿಶ್ವಾಸ ಆಗ್ತದೆ ಈ ರೀತಿ ಸೇರೋದ್ರಿಂದ. ಮತ್ತೆ ಪ್ರಸಾದವನ್ನ ಕೊಟ್ಟು ಈ ರೀತಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಿರೋದು ನಮಗೆಲ್ಲ ತುಂಬಾ ಸಂತೋಷ ತಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.